ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿದಿ ಮಿತ್ತೆ ಕೂಡಲ ಸಂಗಮ ದೇವ. ಜೀವನದಲ್ಲಿ ಕೆಲವು ಘಟನೆಗಳು ಮರೆಯದ ರೀತಿಯಲ್ಲಿ ಇರ್ತವೆ. ಇವುಗಳ ಮೂಲಕ ನಾವು ಪಾಠವನ್ನು ಕಲಿಬೇಕಾಗಿದೆ. ಇವತ್ತಿನ ದಿನಮಾನಗಳಲ್ಲಿ ಕೂಡ ಕಂಪ್ಯೂಟರ್ ಯುಗ ಅಂತೀವಿ, 21ನೇ ಶತಮಾನ ಅಂತೀವಿ. ಜಾತಿ ಅಂತಕ್ಕಂಥ ಪೆಡಂಭೂತ ನಮ್ಮನ್ನು ಹೇಗೆ ತಿಕ್ಕಿ ಮುಕ್ಕಿ ಕಾಡ್ತಾ ಇದೆ ಅಂದರೆ, ಹೆಜ್ಜೆ ಹೆಜ್ಜೆಗೂ ಕ್ಷಣ ಕ್ಷಣಕ್ಕೂ ಅದು ನಮ್ಮನ್ನು ಬಲಿ ತೆಗೆದುಕೊಳ್ತಾ ಇದೆ. ಜಾತಿಯ ಭೂತದಿಂದ ನಾವು ಹೊರಗೆ ಬರಲಾರದೆ ಸಿಂಬಳದ ನೊಣದಂತೆ ಒದ್ದಾಡ್ತಾ ಇದ್ದೇವೆ. ಈ ಜಾತಿ ಭ್ರಮೆಯನ್ನು ಯಾವಾಗ ನಾವು ಬಿಡ್ತೀವೋ ಅವತ್ತು ನಾವು ಮನುಷ್ಯರಾಗಲಿಕ್ಕೆ ಪ್ರಯತ್ನ ಶುರು ಆಗ್ತದೆ. ಒಂದು ಸಲ ಹೀಗಾಯಿತು. ಒಂದು ಮಳೆಗಾಲದ ಸಂದರ್ಭ, ಒಂದು ದೇವಸ್ಥಾನದ ಪ್ರಾಂಗಣದ ಮುಂದುಗಡೆ ನಾನು ತಿರುಗಾಡ್ತಾ ಇದ್ದೆ. ಸ್ವಲ್ಪ ಹಾಗೆ ಗಾಳಿ ಸೇವಿಸಿದ್ರಾಯ್ತು ಅಂತ ಹೊರಗಡೆ ಕೂಡ ಹೋದೆ. ಸಣ್ಣಗೆ ಹನಿ ಉದುರಲು ಶುರು ಮಾಡಿತು. ಹನಿ ಸ್ವಲ್ಪ ದೊಡ್ಡದಾಯಿತು. ದೊಡ್ಡದಾದಾಗ ಅನಿವಾರ್ಯವಾಗಿ ಮಳೆಯಲ್ಲಿ ತೊಯ್ಬಾರ್ದು ಅನ್ನೋ ಕಾರಣಕ್ಕಾಗಿ ಆ ಗುಡಿಯ ಪ್ರಾಂಗಣವನ್ನು ಮತ್ತೆ ಪ್ರವೇಶ ಮಾಡಿದೆ. ಪ್ರವೇಶ ಮಾಡಿದ ಆ ಕ್ಷಣ ಅಲ್ಲಿ ಆ ಮಠಾಧೀಶ ನನ್ನನ್ನು ನೋಡಿ ಗುರುತು ಹಿಡಿದು, ಏ ಬನ್ನಿ ಬನ್ನಿ ಸತ್ಯನ್ ಬೆಟ್ಟಿಯವರು ಇಲ್ಲಿ ಬನ್ನಿ ಅಂತ ಭಾಳ ಪ್ರೀತಿ ವಿಶ್ವಾಸ ಗೌರವಗಳಿಂದ ನನ್ನ ಅಲ್ಲಿಗೆ ಬರಮಾಡಿಕೊಂಡ. ಸಹಜ ಲೋಕಾಭಿರಾಮವಾಗಿ ಮಾತಾಡ್ತಾ ಮಾತಾಡ್ತಾ ಕೂತಾಗ ನಾನು ಆ ಮಠಾಧೀಶರು ಭಾಳ ಕಾಳಜಿನ ತೀವ್ರ ಪ್ರೀತಿಯನ್ನು ನನ್ನ ಮೇಲೆ ತೋರ್ತಾ, ವಿಶ್ವಾರಾಧ್ಯ ನೀವು ಮಾಡೋ ಕೆಲಸ ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ ನೋಡಿ, ನನಗೆ ಭಾಳ ಖುಷಿ ಆಯಿತು, ಹಾಗೆಲ್ಲ ಮಾತಾಡ್ತಾ ನೀವೇನಾದರೂ ತೊಗೊಳ್ಬೇಕಲ್ಲಪ್ಪ ಅಂತಂದ. ಅಂದರೆ ಅರ್ಥ ಚಹಾ ಕುಡಿತೀರೋ ಹಾಲು ಕುಡಿತೀರೋ ಅಂತ ಇತ್ಯಾದಿಯನ್ನು ಕೇಳ್ದ. ಇಲ್ಲ ನಾನು ಚಹಾನೂ ಕುಡಿಯೋಲ್ಲ ಅಂತಂದೆ. ಚಹಾ ಕುಡಿದಿದ್ರೆ ಏನಾಯ್ತು, ಹಾಲಾದರೂ ಕುಡೀರಿ ಅಂತಂದ. ಇಲ್ಲ ನಾ ಹಾಲು ಕುಡಿದು ಕೂಡ ರೂಢಿ ಇಲ್ಲ, ಚಹಾನೂ ಬೇಕಾಗಿಲ್ಲ, ಹಾಲು ಬೇಕಾಗಿಲ್ಲ, ಸಾಕು ನಿಮ್ಮ ಜೊತೆ ಒಂದು ನಾಲ್ಕು ಮಾತಾಡೋಣ ಅಂತ ನಾನು ಕೂತ್ಕೊಂಡೆ. ಆದರೆ ಆ ಮಠಾಧೀಶ ನನ್ನನ್ನು ಬಿಡಲಿಲ್ಲ. ನೀವು ಹಾಗಾದರೆ ಹಂಗೆ ಮಠಕ್ಕೆ ಬಂದು ಹಾಗೆ ಹೋದರೆ ನಮಗೆ ಸರಿ ಕಾಣೋದಿಲ್ಲ ಅಂತಂದ. ಹಾಗಾಗಿ ಅನಿವಾರ್ಯವಾಗಿ ಆಯಿತು ಹಾಲೇ ಮಾಡಿಸ್ರಿ ಅಂತ ಹೇಳಿದೆ. ಹಾಲು ಮಾಡ್ಕೊಂಡು ಬಂದರು. ಕಪ್ನಲ್ಲಿ ತಂದು ಕೊಟ್ಟರು ಹಾಲನ್ನು. ಆ ಹಾಲನ್ನು ಸಾವಕಾಶವಾಗಿ ಗುಟುಕರಿಸಿ ಇನ್ನೇನು ಆ ಲೋಟವನ್ನು ಕೆಳಗಿಡಬೇಕಂದೆ. ಅಷ್ಟರಲ್ಲೇ ಆ ಆಸಾಮಿ, ಆ ಸ್ವಾಮಿ ಏನು ಅನ್ಬೇಕು ಗೊತ್ತೇ, ಅಲ್ಲಿಡ್ರಿ ನೀವು ಕಪ್ಪಲ್ಲಿ ಇಡ್ರಿ, ನಿಮ್ಮ ಜನ ತೊಳಿಲಿಕ್ಕದಾರೆ ಇರ್ತಾರೆ, ತೊಳಿಲಿಕ್ಕಿದ್ದಾರೆ, ಆಮೇಲೆ ನಾನು ಎಲ್ಲ ತೊಳಸ್ತೀನಿ ಅಂತಂದ. ನನಗೆ ನಿಜಕ್ಕೂ ಜಂಗ ಬಲವನ್ನೇ ಉಡುಗಿ ಹೋಯಿತು. ಲಿಂಗಾಯತರು ಅಂತಂದರೆ ಶ್ರೇಷ್ಠ ಅಂತಕ್ಕಂಥದ್ದು ಭ್ರಮೆ ಬಹುತೇಕ ಜನಗಳಲ್ಲಿ ತುಂಬಿಕೊಂಡಿದೆ. ಆದರೆ ಮಠಾಧೀಶರ ಕಣ್ಣಲ್ಲಿ ಇವತ್ತಿಗೂ ಈ ಲಿಂಗಾಯತರು ಶೂದ್ರರೇ. ಇವತ್ತಿಗೂ ಕೂಡ ಈ ಲಿಂಗಾಯತರ ಮನೆಯಲ್ಲೇ ಊಟ ಉಣ್ತಾರೆ, ಅವರ ಕೊಟ್ಟಂಥ ಎಲ್ಲ ಕೊಡುಗೆಗಳನ್ನು, ದಾಸೋಹವನ್ನು ಸ್ವೀಕರಿಸ್ತಾರೆ. ಆದರೆ ಅವು ತಮ್ಮ ಮಠಕ್ಕೆ ಏನು ಬೇಕೋ ಅದೆಲ್ಲವನ್ನು ಅವರಿಂದ ಪಡಿತಾರೆ. ಮಠದ ಸೇವೆಯನ್ನು ಕೂಡ ಇವರ ಭಕ್ತರಾದಂಥ ಲಿಂಗಾಯತರಿಂದ ಈ ಜಂಗಮ ಮಠಾಧೀಶರು ಮಾಡಿಕೊಳ್ತಾರೆ. ಆದರೆ ಕೊಡ್ತುಕೊಳ್ಳುವ ಪ್ರಸಂಗ ಬಂದಾಗ ಅಥವಾ ಜಂಗಮನ ಮನೆಗೆ ಭಕ್ತನಾದವನು ಹೋದಾಗ ಅವರ ವರ್ತನೆ ತೀರಾ ಭಿನ್ನವಾಗಿರುತ್ತದೆ. ಇದು ಬಹಳಷ್ಟು ಜನರಿಗೆ ಬೆರಗನ್ನು ಉಂಟು ಮಾಡ್ತಿರ್ಬೋದು, ಆದರೆ ಇದು ವಾಸ್ತವ ಸತ್ಯವಾಗಿದೆ. ಹಾಗೆ ಹೇಳಿದಂಥ ಮಠಾಧೀಶನ ಮಾತು ಕೇಳಿ ನನಗೆ ಒಂಥರ ಚಕ್ರ ಬಂದಂಗೆ ಆಯಿತು. ಆದರೂ ಸಾವರ್ಷಿಕೊಂಡು ಅಲ್ಲಿಂದ ಎದ್ದು ಬಂದೆ. ಕೆಲವು ದಿನಗಳವರೆಗೂ ಈ ಆತ ಹೇಳಿದಂಥ, ಆ ಮಠಾಧೀಶ ಹೇಳಿದಂಥ ಮಾತು ನನಗೆ ಕಾಡ್ತಾನೆ ಇತ್ತು. ಯಾವತ್ತೂ ಆ ಸಂದರ್ಭ ನನಗಾಗಿ ಒದಗಿ ಬರುತ್ತದೋ ಅಂತ ಕಾಯ್ತಾ ಇದ್ದೆ ಜಾತಕ ಪಕ್ಷಿಯಂತೆ. ಒಂದು ಪ್ರಸಂಗ ಹೀಗೆ ಬಂತು. ಒಂದು ಸಲ ಆಕಸ್ಮಿಕವಾಗಿ ಆತ ನಮ್ಮ ಮನೆಯ ದಾರಿ ಹಿಡಿದು ಯಾಕೋ ಹೊರಟಿದ್ದ. ನಾನು ಇದನ್ನು ಮುದ್ದಮ್ಮ ಗಮನಿಸಿದೆ, ನೋಡಿದೆ. ನನಗೆ ಭಾಳ ಆನಂದ ಆಯಿತು, ಭಾಳ ಖುಷಿ ಆಯಿತು. ನಾನು ಅದೇ ರೀತಿಯ ಗೌರವ, ಆದರ, ಪ್ರೀತಿಗಳಿಂದ ಆ ಮಠಾಧೀಶನ ನನ್ನ ಮನೆಗೆ ಕರೆತಂದೆ. ಆತ ಇಲ್ಲ ಇಲ್ಲ, ನಾನು ಈಗ ಮನೆಗೆ ಹೋಗ್ತೀನಿ, ಮಠಕ್ಕೆ ಹೋಗ್ತೀನಿ, ಏನು ಬೇಕಾಗಿಲ್ಲ ಅಂತ ಹೇಳಿದ. ಅಲ್ಲ, ಆದರೂ ಕೂಡ ನನ್ನ ಪ್ರೀತಿಯ ಒತ್ತಾಯಕ್ಕೆ ಮಣಿದು ಆತ ಕೆಳಗೆ ಬಂದ. ಕೆಳಗಡೆ ಬಂದಾಗ ಆತನಿಗೆ ನಾನು ಉಪಚಾರ ಮಾಡಬೇಕಲ್ಲ, ಹಾಗೆ ಹಾಗೆ ನಾನು ಕೂಡ ಚಹಾ ಕುಡಿತಿರೋ ಹಾಲು ಕುಡಿತಿರೋ ಅಂತ ಕೇಳಿದೆ. ಇಲ್ಲ ಇಲ್ಲ, ಬೇಸಿಗೆ ಸಮಯ ಅದು, ಚಾನು ಬೇಡ ಹಾಲು ಬೇಡ ವಿಶ್ವಾರಾಧ್ಯ ಅಂದ. ಆದರೆ ಮಜ್ಜಿಗೆ ಆದರೂ ಕುಡೀರಿ ಅಂತ ನಾನಂದೆ. ನನಗೆ ಗೊತ್ತು ನಮ್ಮನೇಲಿ ಮಜ್ಜಿಗೆ ಇಲ್ಲ ಅಂತ. ಆದರೂ ಆತಗೆ ಒತ್ತಾಯ ಮಾಡಿಸಲಾಗ ಆ ಮಜ್ಜಿಗೆ ಆದರೆ ಆಗ್ಬೋದು ಅಂತ. ಮುದ್ದಮ್ಮಾಗಿ ನಾನು ನನ್ನ ಮನೆಗೆ ಹೋಗಿ ಒಳಗಡೆ ಹೋಗಿ ನನ್ನ ಹೆಂಡತಿ ಕೇಳಿದೆ ಮಜ್ಜಿಗೆ ಇಲ್ಲ ಅಂತ. ಆದರೆ ಮುದ್ದ ಮಾತಿಗೆ ನಾನು ಮಜ್ಜಿಗೆ ಕುಡಿಸಲೇಬೇಕಾಗಿತ್ತು. ಆತನ ಮಾತನ್ನು ಆತನಿಗೆ ವಾಪಸ್ ಕೊಡಲೇಬೇಕಾಗಿತ್ತು. ಆ ಕಾರಣಕ್ಕೆ ನಾನಂದೆ, ಬೇರೆಯವರಿಗೆ ಸಂಪರ್ಕಿಸಿ ಮೊಸರಿನ ಒಂದೆರಡು ಪಾಕೆಟ್ಗಳನ್ನು ತರಿಸಿದೆ. ಆ ಮೂಲಕ ಮಜ್ಜಿಗೆಯನ್ನು ಮಾಡಿದೆ. ಆತನಿಗೆ ಪ್ರೀತಿ ಗೌರವಗಳ ಆಧಾರದಿಂದಲೇ ಅದನ್ನು ನಾನು ಒಯ್ದವರಿಗೆ ಕೊಟ್ಟೆ. ಕೊಟ್ಟಾಗ ಸಾವಕಾಶವಾಗಿ ಅದನ್ನೆಲ್ಲ ಗುಟುಕರಿಸಿದ. ಆ ಲೋಟವನ್ನು ಇಡ್ತಕ್ಕಂಥ ಸಂದರ್ಭವನ್ನು ನಾನು ಕಾಯ್ತಾ ಇದ್ದೆ. ಆ ಲೋಟ ಕೆಡಲಿಗಿಡ್ಲಿಕ್ಕೆ ಯಾವಾಗ ಉದ್ಯುಕ್ತ ನಾನು, ಆವಾಗ ನಾನು ಜಾಗೃತಗೊಂಡು ತಕ್ಷಣ ಹೇಳಿದೆ, ಸ್ವಾಮೀಜಿಗಳೇ, ಮಠಾಧೀಶರೇ, ಈ ಲೋಟವನ್ನು ಅಲ್ಲೇ ಇಡಿ, ನಿಮ್ಮ ಜನ ನಮ್ಮಲ್ಲಿ ತೊಳಿಲಿಕ್ಕಿದ್ದಾರೆ ಅಂತ. ಆ ನನ್ನ ಮಾತನ್ನು ಕೇಳಿ ಬಹುಶಃ ಆತನ ತಲೆ ಕೂಡ ಗಿರ್ರಂದಿರಬೇಕು. ಒಂದು ಕ್ಷಣ ಆತ ಸುಮ್ಮನೆ ಕೂತ. ಆ ನಂತರ ಸಾವರಿಸಿಕೊಂಡು ಸ್ವಲ್ಪ ಹೊತ್ತಾದಮೇಲೆ ನಮ್ಮ ಮನೆಯನ್ನು ಬಿಟ್ಟು ನನಗೆ ಗೌರವದ ಪ್ರೀತಿಯ ಮಾತುಗಳನ್ನು ಆಡದೆ ಅಲ್ಲಿಂದ ಎದ್ದು ಹೋದ.
ಇದು ನನಗೆ ಆತನಿಗೆ ನಾನು ಕಲಿಸಬೇಕಾದ ಪಾಠವಾಗಿತ್ತು. ಜಾತಿ ಮುಖ್ಯ ಅಲ್ಲವೇ ಅಲ್ಲ, ಆದರೆ ಈ ಲಿಂಗಾಯತರಲ್ಲಿ ಜಂಗಮರನ್ನೇ ಒಳಗೊಳ್ಳತಕ್ಕಂಥ, ಜಂಗಮರು ಈ ಭಕ್ತರನ್ನು ಒಳಗೊಳ್ಳತಕ್ಕಂಥ ಶಕ್ತಿನೇ ಇಲ್ಲ. ಈ ಲಿಂಗಾಯತರು ಅಥವಾ ಈ ಜಂಗಮರು ಎಲ್ಲರನ್ನ ಯಾವತ್ತು ಒಳಗೊಳ್ತಾರೋ ಗೊತ್ತಿಲ್ಲ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತಕ್ಕಂಥ ಅಣ್ಣ ಬಸವಣ್ಣವರ ಮಾತು ಮತ್ತೆ ಜಾರಿಗೆ ಬರಬೇಕಾದ್ರೆ ನಾವೆಲ್ಲ ಜಾತಿಯ ಭೂತವನ್ನು, ಜಾತಿಯ ಬೇಲಿಯನ್ನು ಕಿತ್ತೆಸೆದು ಇವನಾರವ ಇವನಾರವನೆನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೋಗಬೇಕಾಗಿದೆ. ಈ ಎಲ್ಲಿವರೆಗೆ ಈ ಜಾತಿಯ ಪೊರೆಯೊಳಗೆ, ಜಾತಿಯ ಪೊಟರೆಯೊಳಗೆ ಇರತಕ್ಕಂಥ ಮಠಾಧೀಶರ ಬೆನ್ನು ಬೀಳ್ತೀವೋ ಅಲ್ಲಿವರೆಗೂ ಲಿಂಗಾಯತರಿಗೆ ಮುಕ್ತಿ ಎಂಬುದು ಅಸಾಧ್ಯದ ಮಾತು ಅಂತ ಹೇಳ್ತಾ ನನ್ನ ಇವತ್ತಿನ ಚಿಂತನೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು.